ನಮಸ್ತೆ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಇದು ಮಧ್ಯಾಹ್ನ ಆಗಿತ್ತು. ಇದು ಸರಿ ಹಾಗೆ ಹೊರಗಡೆ ಬಂದು ನಾನು ನನ್ನ ಮಕ್ಕಳು ಒಂದು ರೌಂಡ್ ಹೋಗೋಣ ಅಂತೇಳಿ ಕೆಳಗಡೆ ಬಂದು ಕುತ್ಕೊಂಡ್ವಿ. ನಾವಿರೋ ಅಂಥ ರೂಮು ಇವತ್ತು ನಾವಿರೋ ರೂಮ್ನ ಹಾಗೆ ವಿಡಿಯೋ ಶೇರ್ ಮಾಡ್ತೀನಿ. ಎಷ್ಟು ರೆಂಟು ಅಂತ ಕೂಡ ಡೀಟೇಲಾಗಿ ಹೇಳ್ತೀನಿ. ತುಂಬ ಚೆನ್ನಾಗಿದೆ ಈ ಕಡೆ ಅಂತೂ. ನಾನು ಹೇಗೆ 8 ವರ್ಷ ಹಿಂದೆ ಇಲ್ಲಿದ್ನೋ ಅದೇ ರೀತಿಯೇ ಇದೆ. ಸ್ವಲ್ಪ ಬಿಲ್ಡಿಂಗ್ಗಳು ಕಟ್ಟಿದ್ದಾರೆ ಅಷ್ಟೇ. ಸಂಜೆ ಆಗಿತ್ತು, ಒಂದು 6 ಗಂಟೆ ಆಗಿತ್ತು ಅಂತೇಳಿ ನಾನು ನನ್ನ ಮಕ್ಕಳು ಹೀಗೆ ಹೊರಗಡೆ ಓಡಾಡಿಕೊಂಡು ಟೀ ಕುಡ್ಕೊಬರೋಣ ಅಂತ ಹೋಗಿದ್ವಿ. ನಿಜ ಹೇಳ್ಬೇಕಂತಂದರೆ ಈ ಮನೆಯೆಲ್ಲ ಈ ಹಳೇ ಮನೆಗಳು ಅವಾಗ ಹೆಂಗಿತ್ತೋ ಇವಾಗಲೂ ಕೂಡ ಅದೇ ರೀತಿ ಇದೆ. ಏನು ಅಂತಂದರೆ ಯಾವುದೇ ರೀತಿ ಏನು ಚೇಂಜಸ್ ಮಾಡಿಲ್ಲ. ಯಾವ ಜಾಗ ಮಿಕ್ಕಿರುತ್ತಲ್ಲ ಅದರಲ್ಲೂ ಕೂಡ ಮನೆ ಮನೆ ಕಟ್ಟಿಲ್ಲ, ಇರೋ ಮನೆಯೇ ಮೇಂಟೈನ್ ಮಾಡಿರ್ತಾರೆ. ಅಷ್ಟು ಚೆನ್ನಾಗಿರುತ್ತೆ. ಊಟಿ ಕ್ಲೈಮೇಟ್ ಅಂತೂ ಸೂಪರು. ಅದೇ ರೀತಿ ಯಾವುದೇ ರೀತಿ ಭಯ ಇಲ್ದಂಗೆ 10 ಗಂಟೆ ತನಕ ನಾವು ಓಡಾಡ್ಬೋದು. ಅಷ್ಟು ಸೇಫ್ಟಿ ಆಗಿರುವಂಥ ಜಾಗ ಈ ಊಟಿ. ನನಗಂತೂ ತುಂಬಾ ಇಷ್ಟ ಆಗುತ್ತೆ ನೋಡಿ. ರಾತ್ರಿ ಟೈಮಲ್ಲಿ ಎಷ್ಟು ಚೆನ್ನಾಗಿತ್ತು ಅಂತ ಅಂದರೆ ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಇಲ್ಲೇ ನಾವು ರೂಮ್ ತೊಗೊಂಡಿರೋದು, ಟ್ರವನ್ಕೋರ್ ಹೌಸ್ ಅಂತ ಇದ್ರ ಹೆಸರು. ಆರ್ಮಿಯವ್ರಿಗೆ ಮಾತ್ರ ಇದು ರೂಮ್ ಅವೈಲೇಬಲ್ ಇರುತ್ತೆ, ಯಾಕಂದರೆ ಬೇರೆಯವ್ರಿಗೆ ಇದು ಇರೋದಿಲ್ಲ ರೂಮ್ಗಳು. ಇದು ನಾನಿರೋ ಅಂಥ ರೂಮು. ಒಂದು ದಿವಸಕ್ಕೆ ಬಂದು 500 ರೂಪಾಯಿ ಚಾರ್ಜ್ ಮಾಡ್ತಾರೆ. ಯಾಕಂದರೆ ಮೇಂಟೆನೆನ್ಸ್ ಚಾರ್ಜ್, ಮೇಂಟೆನೆನ್ಸ್ ಎಲ್ಲ ಅವ್ರು ನೋಡ್ಕೋಬೇಕಲ್ವ, ಹಾಗಾಗಿ ಒಂದು ದಿವಸಕ್ಕೆ 500 ರೂಪಾಯಿ ಚಾರ್ಜ್ ಮಾಡ್ತಾರೆ. ಆರಾಮಾಗಿ 6 ಜನ ರೆಸ್ಟ್ ಮಾಡ್ಬೋದು. ನೋಡಿ, ಒಂದು TV ಇಟ್ಟಿದ್ದಾರೆ. ಒಂದು ಟಿವಿಲಿ ನೆಟ್ವರ್ಕ್ ಇರುತ್ತೆ, ಕೇಬಲ್ ಓಡ್ತಾ ಇರುತ್ತೆ. TV, table, 2 chair ಇರುತ್ತೆ. ಇದು ಬಂದು ಅಡುಗೆ ಮನೆ. ಚಿಕ್ಕದಾಗಿ ಗೆಸ್ಟ್ ರೂಮ್ ಆದ್ರೂ ಏನೇನು ಬೇಕೋ ಅದೆಲ್ಲ ಇಟ್ಟಿದ್ದಾರೆ ಅವರು. ಅಡುಗೆ ಮನೆ ಚಿಕ್ಕದಾಗಿದ್ರೂ ಚೆನ್ನಾಗೈತೆ. ಇಲ್ಲಿ ನೀರು ತುಂಬೋಕ್ಕೆ ಅಂತ ಅವರೇ ಇಟ್ಟಿದ್ದಾರೆ. ಇದೇನು ನಮ್ಮದೇನಲ್ಲ, ಎಲ್ಲ ಗೆಸ್ಟ್ ರೂಮ್ದೇನೆ. ಕೆಟಲ್ ಇಟ್ಟಿರ್ತಾರೆ. ಬಿಸಿ ಊಟಿಲಿ ಥಂಡಿ ಜಾಸ್ತಿ ಇರೋದ್ರಿಂದ ಬಿಸಿನೀರಿಗೆ ಅಂತೇಳಿ ಅವರೇ ಕೆಟಲ್ ಇಕ್ಕಿರ್ತಾರೆ. ಇಷ್ಟು ಐಟಮ್ನ ಇಟ್ಟಿರ್ತಾರೆ ಅಡುಗೆ ಮನೇಲಿ. ನಾವು ಎಷ್ಟು ದಿವಸ ಇರ್ತೀವೋ ಅಷ್ಟು ದಿವಸ ಉಪಯೋಗಿಸ್ಕೊಂಡು ನೀಟಾಗಿ ಇಟ್ಟೋಗ್ಬೇಕಾಗುತ್ತೆ. ಇದೊಂದು ಚಿಕ್ಕದೊಂದು ಫ್ರಿಡ್ಜು. ಊಟಿಲೇ ಫ್ರಿಡ್ಜ್ ಇರ್ಬೇಕಾದ್ರೆ ಈ ಫ್ರಿಡ್ಜೆಲ್ಲ ಯಾಕೆ ಅಂತೇಳಿ ಯಾರೂ ಆನ್ ಮಾಡೋದಿಲ್ಲ. ಅಷ್ಟು ಥಂಡಿ ಇರೋದ್ರಿಂದ ಫ್ರಿಡ್ಜನ್ನ ಯಾರೂ ಆನ್ ಮಾಡೋದಿಲ್ಲ. ಇದು ಬಂದು ಚಿಕ್ಕದಾಗಿ ಕಿಚನ್ ಆಯಿತು. ಇದು ಬಂದು ಒಂದು ರೂಮ್ ಇದೆ. ರೂಮು ಅಷ್ಟೇ ಅಷ್ಟೇ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ನೋಡಿ ಎಷ್ಟು ಕ್ಲೀನಾಗಿದೆ ಅಂತಂದರೆ ಆರಾಮಾಗಿ 4 ಜನ ಆರಾಮಾಗಿ ಮಲ್ಕೋಬೋದು. ನೋಡಿ ಇದು ಬೆಡ್ಡು, ದೊಡ್ಡ ಬೆಡ್ ಇದು. 4 ಜನ ಆರಾಮಾಗಿ ಸ್ಟೇ ಮಾಡ್ಬೋದು. ಒಂದು ದಿವಸಕ್ಕೆ ಇಷ್ಟೆಲ್ಲ ಫೆಸಿಲಿಟಿ ಕೊಟ್ಟಿದ್ದಾರೆ ಅಂತಂದರೆ ಒಂದು ದಿವಸಕ್ಕೆ 500 ರೂಪಾಯಿ ಚಾರ್ಜ್ ಮಾಡೋದ್ರಿಂದ ಏನೂ ಮೋಸ ಇಲ್ಲ. ಅದೇ ಹೊರಗಡೆ ಹೋಗ್ತೀವಿ ಅಂತಂದರೆ 2,000ರಿಂದ 2,500 ರೂಪಾಯಿ ಚಾರ್ಜ್ ಮಾಡ್ತಾರೆ ರೂಮ್ಗೆ ಅಂತ. ಇದು ಟಾಯ್ಲೆಟು, ಬಾತ್ರೂಮು, ಗೀಝರ್ ಇರುತ್ತೆ, ಎನಿ ಟೈಮ್ ಬಿಸಿನೀರು ಇರುತ್ತೆ. ನೋಡಿ ನಮ್ಗೆ ಯಾವ ರೀತಿ ನಾವು ಮನೇಲಿ ಇರ್ತೀವೋ ಅದೇ ರೀತಿಯೇ ಫೀಲ್ ಮಾಡ್ಬೋದು. ಇದೊಂದು ಡ್ರೆಸ್ಸಿಂಗ್ ರೂಮ್. ಇದು ಬಟ್ಟೆ ಚೇಂಜ್ ಮಾಡೋದಕ್ಕೆ ಅಂತೇಳಿ ಒಂದು ರೂಮ್ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿ ಫೆಸಿಲಿಟಿ ಇದೆ. ಚಿಕ್ಕದಾಗಿದ್ರೂ ನೀಟಾಗಿ ಇದ್ದು ನಾವು ಆರಾಮಾಗಿ ಹೋಗ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಯಾರಾದ್ರು ಆರ್ಮಿಲಿ ಸರ್ವಿಸ್ ಮಾಡ್ತಾಯಿದ್ರೆ, ಯಾರಾದ್ರು ಇದ್ದರೆ ಈ ಥರ ಬಂದು ಒಂದು 5ರಿಂದ 6 ದಿವಸಕ್ಕೆ ಆರಾಮಾಗಿ ಇದ್ದು ಹೋಗ್ಬೋದು. ಒಂದು ದಿವಸಕ್ಕೆ 500 ರೂಪಾಯಿ ಚಾರ್ಜ್ ಮಾಡ್ತಾರೆ.
ಯಾಕಂದರೆ ಇದೆಲ್ಲ ಅವ್ರು ಮೇಂಟೆನೆನ್ಸ್ ಮಾಡಬೇಕಂದ್ರೆ ಬೇಕಲ್ವ, ಅದಕ್ಕೋಸ್ಕರನೇ. ಇದು ಬಂದು ಬಟ್ಟೆ ಒಣಗಾಕೋಕ್ಕೆ ಅಂತ ಕೂಡ ಒಂದು ಸ್ಟ್ಯಾಂಡ್ ಇಟ್ಟಿದ್ದಾರೆ. ಬೇಕು ಅಂದರೆ ಒಣಗಾಕ್ಬೋದು, ಇಲ್ಲಾಂದರೆ ಕೆಳಗಡೆ ಹೋಗಿ ಒಣಗಾಕ್ಬೋದು. ಊಟ ಎಲ್ಲ ಆಯ್ತದಂಗೆ ನೋಡಿ, ನಮ್ಮ ಮನೆ ಹತ್ರ ಏನೋ ದೊಡ್ಡ ತುಂಬ ದಿವಸದಿಂದ ಪರಿಚಯ ಇದ್ದೀವಿ ಅನ್ನೋ ಥರ ಬಂದು ಎರಡು ಕೂತಿದ್ದಾರೆ. ಇದೊಂಥರ ಫ್ರೆಂಡ್ಸೇ ಆಗಿದೆ ಫ್ರೆಂಡ್ಸ್. ನೋಡಿ, ಇಷ್ಟೇ ಇವತ್ತಿನ ನಾನು ವಿಡಿಯೋ ತೊಗೊಂಡಿದ್ದು. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಸರ್ಗ ಕುಕ್ಕಿಂಗ್ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟವಾದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ ನನ್ನ ವೀಡಿಯೋನ. ಈ ಥರ ಇದೆ ಊಟಿ ಕ್ಲೈಮೇಟು. ತುಂಬ ಅಂದರೆ ತುಂಬ ಚೆನ್ನಾಗಿದೆ, ಖುಷಿಯಾಗುತ್ತೆ. ಒಂದೊಂದು ಕ್ಷಣವೂ ನಾವು ವೇಸ್ಟ್ ಮಾಡಬಾರ್ದು, ಅಷ್ಟು ಚೆನ್ನಾಗಿರೋ ಅಂಥ ಪ್ಲೇಸ್ ಅಂತಲೇ ಹೇಳ್ತೀನಿ. ಹೋಗಿ ಬರ್ತೀನಿ, ನಮಸ್ತೆ, ಬಾಯ್ ಬಾಯ್ ಫ್ರೆಂಡ್ಸ್.